ಆ ಕಡೆ ನನ್ನ ತಂಗಿ ರವೆ ರವೆ ಉಂಡೆ ಆಗಿವೆ. Hi everyone, welcome back to DS Kannada vlogs YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ ವರಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್. ನಾವು ವರಲಕ್ಷ್ಮಿ ಹಬ್ಬ ಮಾಡೋಕ್ಕೆ ಏನೇನು ಪ್ರಿಪ್ರೇಷನ್ ಮಾಡ್ಕೊಂಡ್ವಿ, ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ ಅನ್ನೋದು ಈ ವ್ಲಾಗಲ್ಲಿರುತ್ತೆ. ಎಲ್ಲರಿಗೂ Varamahalakshmi habba ದ ಶುಭಾಶಯಗಳು. ವರಮಹಾಲಕ್ಷ್ಮಿ ನಿಮ್ಮ ಬಾಳಲ್ಲಿ ಆಯಸ್ಸು, ಆರೋಗ್ಯ ಹಾಗೆ ಲಕ್ಷ್ಮಿಯನ್ನು ಕೊಟ್ಟು ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ. ಹಾಗೆ ನಾನು ಈ ಸತಿ ವರಲಕ್ಷ್ಮಿ ಹಬ್ಬ ಮಾಡ್ತಾ ಇಲ್ಲ, ನಮ್ಮ ಅಮ್ಮನ ಮನೆಗೆ ಬಂದಿದ್ದೀನಿ. ಏನಕ್ಕಂತ ಅಂದರೆ ಸಾಗರವ್ರ ಚಿಕ್ಕಪ್ಪ ಡೆತ್ ಆಗಿದ್ದರು. 11 ದಿನವರೆಗೂ ದೇವ್ರು ಕೂರ್ಸೋಂಗಿಲ್ಲ ಅಂತ ವರಲಕ್ಷ್ಮಿ ಹಬ್ಬ ಮಾಡಲಿಲ್ಲ. ಹಾಗೆ ಇನ್ನೊಂದು ದಿನ ಯಾವಾಗಲಾರು ಒಂದು ಒಳ್ಳೆ ದಿನ ಶಾಸ್ತ್ರ ನೋಡಿ ಕೂರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನಮ್ಮ ಚಿಕ್ಕಪ್ಪನ ಮಗ. ಹಾಯ್ ಮಾಡು. ಹಾಯ್ ಮಾಡಲ್ಲ, ನಿಂಗೆ ಬಾಳೆಹಣ್ಣು ಬೇಕೋ ಬೇಡವೋ?
ಬೇಕು.
ಮತ್ತು ಹಾಯ್ ಮಾಡು.
ಹಾಯ್.
ಅಯ್ಯಲ್ಲ, ಹಾಯ್
ಹಾಯ್.
ಎಲ್ಲರಿಗೂ ಹೇಳು.
ಎಲ್ಲರಿಗೂ
Varamahalakshmi habba ದ
ಹಬ್ಬದ
ಶುಭಾಶಯಗಳು. ಶುಭಾಶಯಗಳು ಹೇಳು, ಶುಭಾಶಯಗಳಂತ.
ಶುಭ.
ಸಾಕಾಯ್ತಾ?
ಅದ್ ಕಿತ್ಕೊ.
ಇಲ್ಲಿಗೆ ಇನ್ನೊಂಚೂರು ಇಲ್ಗೋ.
ಹಾಂ, ಸಾಕು, ಕೊಡು.
ಇನ್ನೊಂದೆಲ್ಲೈತೆ
ಇಲ್ಲೊಂದು ಇಲ್ಲಿ ನೋಡು ಅಕ್ಕ, ಅಲ್ಲೇ.
ಥರ್ಸ್ಡೇ ನೈಟೇ ಮನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ವಿ. ಹಾಗೆ ಮನೆ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ಗೋಮೂತ್ರ ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ಮನೆಲ್ಲ ನೀಟಾಗಿ ಒರೆಸ್ಕೊಂಡ್ವಿ. ಹಾಗೆ ನಾವು ಮನೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ಅಮ್ಮ ಬಾಗ್ಲಿಗೂ ಕೂಡ ರಂಗೋಲಿ ಹಾಕ್ಕೊಂಡ್ರು. ಬಾಗ್ಲಿಗೆ ರಂಗೋಲಿನ ತುಂಬ ಸಿಂಪಲಾಗಿ ಹಾಕೊಂಡಿದ್ದಾರೆ. ಯಾಕಂದರೆ ಮನೆ ಹತ್ರ ದನ ಎಲ್ಲ ಓಡಾಡೋದ್ರಿಂದ ಸುಮ್ಮನೆ ತುಣಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ ಅಂತ, ಹಾಗೆ ಮಳೆ ಕೂಡ ಬರುತ್ತೆ ಅಂತ ತುಂಬ ಸಿಂಪಲಾಗಿ ರಂಗೋಲಿ ಹಾಕ್ಕೊಂಡಿದ್ದಾರೆ. ಹಾಗೆ ನೈವೇದ್ಯ ಮಾಡೋದಕ್ಕೆ ಅಂತ ನನ್ನ ತಂಗಿ ನೀಟಾಗಿ ಫ್ರೆಶ್ ಆಗಿ ನೈವೇದ್ಯಕ್ಕೆ ಅಂತ ರವೆ ಉಂಡೆ ಹಾಗೆ ಡ್ರೈ ಜಾಮೂನ್ ಮಾಡ್ತಾ ಇದ್ದಾಳೆ. ಬೆಳಗ್ಗೆ 6 o'clock ಅಷ್ಟರಲ್ಲಿ ಪೂಜೆ ಆಗಬೇಕು ಅಂತ ಸಂಜೆನೇ ಸೀರೆ ಎಲ್ಲ ರೆಡಿ ಮಾಡಿ ಮಡಿಕೊಂಡಿದ್ವಿ. ಹಾಗೆ ನಾನು ನನ್ನ ತಂಗಿ ಅವತ್ತು ನೈಟೆಲ್ಲ ಮನಿಕೊಳ್ಳೇ ಇಲ್ಲ, ಸುಮ್ಮನೆ ಇಬ್ಬರು ಮಾತಾಡ್ಕೊಂಡು ಕೂತಿದ್ವಿ. ಹಾಗೆ ದೇವ್ರಿಗೆಲ್ಲ ಅಲಂಕಾರ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡಿಕೊಂಡು ಇಬ್ಬರು ಮಾತಾಡ್ತಾ ಕೂತಿದ್ವಿ. ಹಬ್ಬ ಅಂದರೆ ಏನೋ ಒಂಥರ ನಿದ್ದೆನೇ ಬರಲ್ಲ ಹೆಣ್ಮಕ್ಳಿಗೆ ಅಂತ, ಒಂಥರ ಸಡಗರ ಸಂಭ್ರಮ ಅಂತಲೇ ಹೇಳ್ಬೋದು.
ಹಾಗೆ ನಮ್ಮನೆ ಪೂಜೆ 5:30 to 5:45 ಅಷ್ಟರಲ್ಲೆಲ್ಲ ಪೂಜೆ ಮುಗೀತು. ನೀವು ನೋಡ್ತಿರ್ಬೋದು ಅಮ್ಮನವ್ರು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಂತ. ಈ ಅಲಂಕಾರ ಎಲ್ಲ ಮಾಡಿರೋದು ನನ್ನ ತಂಗಿನೇ, ತುಂಬ ಚೆನ್ನಾಗಿ ಮಾಡಿದ್ಲು. ಹಾಗೆ ಮನೆ ಕ್ಲೀನಿಂಗಿಂದ ದೇವ್ರಿಗೆ ಅಲಂಕಾರ ಮಾಡೋವರೆಗೂ ನನ್ನ ತಂಗಿನೇ ಮಾಡಿರೋದು. ನಮ್ಮ ಅಮ್ಮಂಗೆ ಊರಲ್ಲಿ ಸ್ವಲ್ಪ ಕೆಲಸ ಜಾಸ್ತಿ ಇತ್ತು ಅಂತ ಏನೂ ನಮ್ಮಮ್ಮ ಹೆಲ್ಪ್ ಮಾಡಿಲ್ಲ.
ಬಾಳಿ ಬದುಕಿ ಒಂದು ಮನೆ ಕಟ್ಟಿ 100 ಮಕ್ಕಳ ತಾಯಿ,
100 ಮಕ್ಳು ಬೇಡ.
ಚಿನ್ನದಂತ ಮಕ್ಕಳು.
ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಮಲನಾಭನ ಹೃದಯ ಕಮಲದಲ್ಲಿ ನಿಂತೋಳೆ ಕಮಲಿನಿ ಕರಮುಗಿವೆ ಬಾಮ್ಮ, ಪೂಜೆಯ ಸ್ವೀಕರಿಸದಯ ಮಾಡಿಸಮ್ಮ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ. ಕಾವೇರಿ ನೀರ ಅಭಿಷೇಕಕ್ಕಾಗಿ ನಿನಗಾಗಿ ನಾ ತಂದೆ ನಮ್ಮ. ಕಂಪನ್ನು ಚೆಲ್ಲೋ ಸುಮರಾಶಿಯಿಂದ ಹೂಮಾಲೆ ಕಟ್ಟಿರುವೆ ನಮ್ಮ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ಬಂಗಾರ ಕಾಲ್ಗೆಜ್ಜೆನಾದ ನಮ್ಮ ಮನೆಯೆಲ್ಲವ ತುಂಬುವಂತೆ. ನಲಿಯುತ್ತಾ ಕುಣಿಯುತ್ತಾ ಒಲಿದು ಬಾ ನಮ್ಮ ಮನೆಗೆ ಬಾ. ಕಮಲದ ಮೊಗದೋಳೆ ಕಮಲದ ಕಣ್ಣೋಳೆ ಕಮಲವ ಕೈಯಲ್ಲಿ ಹಿಡಿದೋಳೆ.
ಹಾಗೆ ನಮ್ಮನೆಯ ಪುಟ್ಟ ವರಲಕ್ಷ್ಮಿ ಹಬ್ಬನ ನಾವು ಈ ರೀತಿ ಸೆಲೆಬ್ರೇಷನ್ ಮಾಡಿದ್ವಿ. ಹಾಗೆ ನಾವು ಸ್ಯಾಟರ್ಡೆ ಮಾರ್ನಿಂಗ್ ಕಳಸನ ವಿಸರ್ಜನೆ ಮಾಡಿದ್ವಿ. ಹಾಗೆ ಸ್ಯಾಟರ್ಡೇನೆ ನಾವು ಬ್ಯಾಂಗ್ಳೂರ್ಗೆ ಹೊರಟ್ವಿ. ಭೂಷಣಂದು ಎಂಗೇಜ್ಮೆಂಟ್ ಇತ್ತು ಸಂಡೇ, ಅದಕ್ಕೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನನ್ನ ವೀಡಿಯೋಸ್ನ ಸಪೋರ್ಟ್ ಮಾಡಿ. Thank you.